ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ಆಯಿತಾ, ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಲ್ಲಿ ರಕ್ಷಿತನಿಗೆ ಕ್ಲಾಸ್ ತಗೊಳ್ತಾರೆ, ರಕ್ಷಿತನಿಗೆ ಕ್ಲಾಸ್ ತಗೊಳ್ತಾರೆ ಅಂತ ತುಂಬ ಜನ ಅಂದರೆ ರಕ್ಷಿತಾ ತುಂಬ ಓವರಾಗಿ ಮಾಡ್ತಿದ್ದಾಳೆ, ಸುದೀಪ್ ಸರ್ ಅವರು ಕ್ಲಾಸ್ ತಗೋಬೇಕು ಕ್ಲಾಸ್ ತಗೋಬೇಕು ಅಂತೇಳಿ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದಾರೆ. ಎಲ್ಲ ಕಡೆ ಕೂಡ ಸುದೀಪ್ ಸರ್ ಅವರು ಕ್ಲಾಸ್ ತಗೊಳ್ತಾರೆ ರಕ್ಷಿತನಿಗೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ನಾನು ಎಲ್ಲರಿಗೂ ಆಯಿತಾ ಒಂದೇ ಒಂದು ವಿಷಯ ಹೇಳೋದು, ಇಲ್ಲಿ ಸ್ಯಾಟರ್ಡೆ ಎಪಿಸೋಡಲ್ಲಿ ಸುದೀಪ್ ಸರ್ ಅವರೊಬ್ಬರಿಗೆ ಕ್ಲಾಸ್ ತಗೊಂತಿದ್ದಾರೆ ಅಂತಂದರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳೋದೇ ಇಲ್ಲ ಆಯಿತಾ, ಯಾರು ಕೂಡ ತಲೆ ಕೆಡಿಸ್ಕೊಳಲ್ಲ, ಯಾಕೆಂದರೆ ಅದೊಂದು ಬುದ್ಧಿವಾದ ಅಂತ ತಿಳ್ಕೊಳ್ತಾರೆ. ಸ್ಯಾಟರ್ಡೆ ಎಪಿಸೋಡಲ್ಲಿ ಒಂದು ಸ್ಕ್ರೀನ್ ಸ್ಪೇಸ್ ಸಿಗುತ್ತೆ ಒಬ್ರಿಗೆ ಅಂದರೆ ಅವ್ರು ಗ್ರೇಟ್ ಅಂತಲೇ ತಿಳ್ಕೊಬೇಕು. ಈಗ ರಕ್ಷಿತಂಗೆ ಕ್ಲಾಸ್ ತಗೊಂತಾರೆ ಸುದೀಪ್ ಸರ್ ಅವರು ಅಂತಂದರೆ ತಗೊಳ್ಳಿ, ಅದ್ರಲ್ಲಿ ತಪ್ಪೇನಿದೆ, ಅವಳು ತಪ್ಪು ಮಾಡಿದ್ರೆ ಬೈತಾರೆ ಅಷ್ಟೇ ಆಯಿತಾ. ನೀವು ನಂಬಲ್ಲ, ಬರೀ ಹೋದ ವಾರದಲ್ಲಿ ಏನು ಬ್ಲಾಕ್ ವಾಟ್ರನ್ನ ಉಯ್ ಉಯ್ಯೋದಿರುತ್ತಲ್ಲ, ಚೈತ್ರ ಕುಂದಾಪುರ ಅವರಿಗೆ ಉಯ್ದ್ಬಿಟ್ಟು ಒಂದು ರೀಸನ್ ಹೇಳ್ತಾರೆ. ಅವಾಗ ಚೈತ್ರ ಕುಂದಾಪುರ ಅವರು ರಕ್ಷಿತಾ ಏನು ಹೇಳ್ತಾಳೆ ಅಂತ ಅವಳಿಗೆ ಗೊತ್ತಿರಲ್ಲ ಅಂತ ಹೇಳಿದಾಗ ರಕ್ಷಿತಾ ಏನು ಮಾಡ್ತಾಳೆ, ಈ ಥರ ಹಿಂಗೆ ಕಣ್ಣಿಂಗೆ ಮಾಡಿಬಿಟ್ಟು ಸುದೀಪ್ ಸರ್ ಅವ್ರ ಹತ್ರ ಒಂದು ಪರ್ಮಿಷನ್ ಕೇಳ್ತಾಳೆ, ನಾನು ಮಾತಾಡ್ತೀನಿ ನಾನು ಮಾತಾಡ್ತೀನಿ ಸರ್ ಅಂತ. ಇವತ್ತದು ಸೋಷಿಯಲ್ ಮೀಡಿಯಾದಲ್ಲಿ ಟಾಪ್ ವ್ಯೂಸ್ ತಗೊಂಡಿದೆ, ಟಾಪ್ ಲೈಕ್ಸ್ ತಗೊಂಡಿದೆ, ಟಾಪೆಸ್ಟ್ ವಿಡಿಯೋ ಆಗಿ ನಿಂತಿದೆ. ಈ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಟ್ರೆಂಡಲ್ಲಿದೆ. ಅದು ಒಂದೇ ಒಂದು ವಿಡಿಯೋ ಅಂದರೆ ಸುದೀಪ್ ಸರ್ ಅವ್ರಿಗೆ ರಕ್ಷಿತಾ ಈ ಥರ ಕಣ್ಣು ಮಿಟುಕಿಸಿ ಸರ್ ನಾನು ಮಾತಾಡಬೇಕು ಅಂದಿದ್ದು ಒಂದು, ಸುದೀಪ್ ಸರ್ ಅವರು ಫುಲ್ ನಕ್ ನಗ್ತಾ ಹಿಂಗೆ ಹಿಂಗೆ ಅಂದಿದ್ದು, ಅದು ಆ ವಿಡಿಯೋ ಫುಲ್ಲು ಟ್ರೆಂಡಲ್ಲಿದೆ. ಬೇಕಾದ್ರೆ ಯಾರು ಬೇಕಾದರೂ ನೋಡಿ ಇದ್ದರೆ ಕಮೆಂಟ್ ಮಾಡಿ, ಅಷ್ಟು ಟ್ರೆಂಡಲ್ಲಿದೆ ಆ ವಿಡಿಯೋ ಆಯಿತಾ. ಸುದೀಪ್ ಸಾರು ರಕ್ಷಿತಾ ಆ ಕಾನ್ವರ್ಸೇಷನ್ನು ಆ ಮಾತಾಡೋದು ಒಂದು ಸ್ಯಾಟರ್ಡೆ ಎಪಿಸೋಡಲ್ಲಿ ರಕ್ಷಿತನಿಗೆ ಒಂದು ಸ್ಕ್ರೀನ್ ಸ್ಕ್ರೀನ್ ಸ್ಪೇಸ್ ಸಿಗುತ್ತೆ ಅಂದರೆ ಸಿಗಲಿ ಬಿಡಿ. ಈಗ ಅದು ಬದುಕೋರು ಆಯಿತಾ, ಬೈಯ ಬೈತಾ ಹೇಳೋರು ಬದುಕ ಕೇಳ್ತಾರೆ ಅಂತಾರೆ. ರಕ್ಷಿತಾ ಚಿಕ್ಕ ಹುಡುಗಿ, ಸುದೀಪ್ ಸರ್ ಅವ್ರು ಏನೇ ಹೇಳಿದ್ರು ಕೂಡ ಅವಳು ಅದನ್ನು ರೆಸ್ಪೆಕ್ಟ್ಫುಲ್ ಆಗಿ ಒಂದು ಬುದ್ಧಿವಂತಿಕೆ ಅಂತಲೇ ತಗೊಳ್ತಾಳೆ. ಅದನ್ನು ಬಿಟ್ಟು ನಿಮಗೆ ರಕ್ಷಿತ ಕ್ಲಾಸ್ ರಕ್ಷಿತನ ಕ್ಲಾಸ್ ತಗೊಳೋದ್ರಿಂದ ಬೇರೆಯವ್ರಿಗೆ ಏನು ಸಿಗುತ್ತೆ? ಏನೂ ಸಿಗಲ್ಲ. ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, ರಕ್ಷಿತನಿಗೆ ಕ್ಲಾಸ್ ತಗೊಳ್ಳಿ ಏನೇ ತಗೊಳ್ಳಿ, ಸುದೀಪ್ ಸರ್ ಅವ್ರು ಏನೇ ಹೇಳಿದ್ರು ಕೂಡ ಅದು ಒಂದು ಬುದ್ಧಿವಂತಿಕೆಗೆ ಹೇಳೋದು. ಅದ್ರ ಬಗ್ಗೆ ನಾನಂತೂ ತಲೆನೇ ಕೆಡಿಸ್ಕೊಂಡಿಲ್ಲ. ಯಾಕೆಂತಂದರೆ ಸುದೀಪ್ ಸರ್ ಅವ್ರು ಏನು ಹೇಳಿದ್ರು ಕೂಡ ಒಂದು ಆಯಿತಾ ಒಳ್ಳೇದಕ್ಕೆ ಹೇಳಿರ್ತಾರೆ. ರಕ್ಷಿತಾ ಬಿಗ್ ಬಾಸ್ ಮನೆಗೆ ಬಂದ ನಂತರ ಫಸ್ಟ್ ಸ್ಯಾಟರ್ಡೆ ಎಪಿಸೋಡಲ್ಲಿ ಸುದೀಪ್ ಸರ್ ಅವರು ಆಯಿತಾ ರಕ್ಷಿತನಿಗೆ ಕೇಳುವಂತಹ ಕ್ವಶನ್ನೇ ಏನು ಗೊತ್ತಾ, ಧ್ರುವನ್ ಜೊತೆ ಹೆಂಗಿದ್ರಿ ಸೀಕ್ರೆಟ್ ರೂಮಲ್ಲಿ, ಹೆಂಗೆ ಎಷ್ಟೆಲ್ಲ ಕಷ್ಟಪಟ್ರಿ, ಏನೇನಾಯಿತು ಅಂತ ಅಂದಾಗ ರಕ್ಷಿತಾ ವಿವರಣೆ ಮಾಡ್ತಾಳಲ್ಲ, ಅದು ನಿನ್ನ ಫನ್ನಿ ಆಗಿರುತ್ತೆ, ಇನ್ನೊಂದು ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಅದಂತೂ ಆ ಪ್ರೋಮೋ ನೆಕ್ಸ್ಟ್ ಲೆವೆಲಲ್ಲಿ ಇಟ್ಟಾಗುತ್ತೆ. ಇದನ್ನ ನೋಡಿ ಸುದೀಪ್ ಸರ್ ಹಂಡ್ರೆಡ್ ಪರ್ಸೆಂಟ್ ಈ ಕ್ವಶನ್ ಕೇಳ್ತಾರೆ, ರಕ್ಷಿತಾ ಅವರೇ ಎಲ್ಲ ಓಕೆ, ಸೀಕ್ರೆಟ್ ರೂಮಲ್ಲಿ ಧ್ರುವನ್ ಜೊತೆ ಇದ್ರಲ್ಲ ಹೆಂಗನ್ನಿಸ್ತು ಹೇಳಿ ಅಂತ. ಆಗಿರೋದು ಮಜಾ ಆಯ್ತಾ, ಅದಂತೂ ಫನ್ನಿ ಆಗಿರುತ್ತೆ. ರಕ್ಷಿತಾ ಹೇಳೋ ವಿಷಯಗಳನ್ನ ಕೇಳಿ ಸುದೀಪ್ ಸರ್ ಅವರು ನಗ್ತಾರೆ, ಮತ್ತೆ ಅಲ್ಲಿರುವಂತಹ ಪ್ರೇಕ್ಷಕರು ನಗ್ತಾರೆ, ಕಂಟೆಸ್ಟೆಂಟ್ಗಳಿಗೂ ಗೊತ್ತಾಗುತ್ತೆ ಯಪ್ಪ ಧ್ರುವನ್ ಜೊತೆ ಇರೋದು ಎಷ್ಟು ಕಷ್ಟ ಅನ್ನೋದು. ನಿಜವಾಗ್ಲೂ ಅದೊಂಥರ ಫನ್ನಿ ಎಲಿಮೆಂಟ್ ಆಗಿರುತ್ತೆ, ನೋಡೋರ್ಗೂ ಖುಷಿ ಕೊಡುತ್ತೆ. ನಿಜವಾಗ್ಲೂ ಸ್ಯಾಟರ್ಡೆ ಎಪಿಸೋಡಲ್ಲಿ ರಕ್ಷಿತಗಾಗೇನೆ ಈ ಒಂದು ಪ್ರೋಮೋ ಬರುತ್ತೆ. ಆಮೇಲೆ ಈಗ ಸೀಕ್ರೆಟ್ ರೂಮಿಂದ ಈಗ ಬರುವಂತಹ ರಕ್ಷಿತಾ ಧ್ರುವಂತ್ಗೆ ನಿಜವಾಗ್ಲೂ ಕೂಡ ಆಯಿತಾ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ಸ್ವಲ್ಪ ಭಯಪಡುವಂಥದ್ದು ಇರುತ್ತೆ. ಯಾಕಂದರೆ ಓ ನಾವೆಲ್ಲ ನೋಡ್ಕೊಂಡು ಬಂದಿದ್ದಾರೆ, ಏನು ನೋಡ್ಕೊಂಡು ಬಂದಿದ್ದಾರೋ, ನಮ್ಮ ಹತ್ರ ಏನು ಮಾತಾಡ್ತಾರೋ ಏನು ಮಾತಾಡ್ತಾರೋ ತುಂಬ ಭಯದಿಂದನೇ ಇರ್ತಾರೆ. ಹಾಗಾಗಿ ನನ್ನ ಪ್ರಕಾರವಾಗಿ ಆಯಿತಾ ರಕ್ಷಿತನಿಗೆ ನಿಜವಾಗ್ಲೂ ನಿನ್ನ ಗೇಮ್ ಆಡೋಕ್ಕೆ ಇದೊಂದು ಆಯಿತಾ ಬೂಸ್ಟ್ ಅಂತಲೇ ಹೇಳ್ಬೋದು. ನಿನ್ನ ಉಳಿದ ಇನ್ನೇನು ನಾಲ್ಕೈದು ವಾರ ಅವಳು ಫಿನಾಲೆ ತನಕ ಸೂಪರಾಗಿ ಗೇಮ್ ಆಡ್ಕೊಂಡು ಮುಂದೆ ಹೋಗ್ಬೋದು. ಏನಪ್ಪ ಡೈರೆಕ್ಟಾಗಿ ನಾಮಿನೇಟ್ ಅಂತೂ ಕಾವ್ಯ ಮಾಡ್ತಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂದರೆ ಈ ವಾರದ ಕ್ಯಾಪ್ಟನ್ ಆಗಿರುವಂತಹ ಕಾವ್ಯನ್ಗೆ ಏನಾದರೂ ಡೈರೆಕ್ಟ್ ನಾಮಿನೇಷನ್ ಅಂತ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟು ರಕ್ಷಿತನೇ ನಾಮಿನೇಟ್ ಮಾಡ್ತಾಳೆ ಕಾವ್ಯ, ಅದು ಹಂಡ್ರೆಡ್ ಪರ್ಸೆಂಟು. ಆಮೇಲೆ ಸ್ಯಾಟರ್ಡೆ ಎಪಿಸೋಡಲ್ಲಿ ಏನೇ ರಕ್ಷಿತಾಗೆ ಸುದೀಪ್ ಸರ್ ಅವ್ರು ಬೈದ್ರು ಬುದ್ಧಿ ಹೇಳಿದ್ರು, ಅದ್ರ ಬಗ್ಗೆ ಯಾರು ರಕ್ಷಿತಾ ಫ್ಯಾನ್ಸ್ ತಲೆ ಕೆಡಿಸ್ಕೋಬೇಡಿ ಅಂತೀನಿ. ನಾನು ರಕ್ಷಿತಾ ಫೇವರ್ ಅಂತ ನಾನು ಹೇಳ್ತಾ ಇಲ್ಲ, ರಕ್ಷಿತಾಗೆ ನಾನು ಆಯ್ತಾ ಏನೋ ಸಪೋರ್ಟ್ ಮಾಡ್ತಾ ಇದ್ದೀನಿ, ರಕ್ಷಿತನಿಗೆ ಬಕೆಟ್ ಹಿಡಿತಾ ಇದ್ದೀನಿ, ಬ್ಯಾರ್ಲ್ ಹಿಡಿತಾ ಇದ್ದೀನಿ, ಅದು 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 ಯಾವುದೂ ಅಲ್ಲ. ನಾನು ಒಂದೇ ಒಂದು ನನಗೆ ಅನ್ಸೋದೇನು ಅಂತಂದರೆ, ಒಂದು ಹುಡುಗಿ ಆಯಿತಾ ಚಿಕ್ಕ ಏಜಲ್ಲಿ ಇಷ್ಟೆಲ್ಲ ಸಾಧನೆ ಮಾಡಿದ್ದಾಳೆ, ಅವಳಿಗೆ ನಾವು ನಮ್ಮ ಕಡೆಯಿಂದ ಒಂದು ಸಪೋರ್ಟ್ ಅಷ್ಟೇ. ನಾನು ಯಾರನ್ನೂ ಇಲ್ಲೇನು ಯಾರನ್ನೂ ಏನು ನೆಗೆಟಿವ್ ಮಾಡ್ತಾ ಇಲ್ಲ, ಯಾರ ಬಗ್ಗೆನೂ ತಪ್ಪಾಗಿ ಮಾತಾಡ್ತಿಲ್ಲ, ಯಾರನ್ನೂ ಏನು ನಾನೇನು ಕೆಳಗೆ ಹಾಕೊಂಡು ತುಳಿತಾ ಇಲ್ಲ. ನೀವು ಹೇಳೋ ಪ್ರಕಾರವಾಗಿ ಸ್ಪಂದನ ಕಾವ್ಯನ ನೆಗೆಟಿವ್ ಮಾಡಬೇಕು ಅಂತ ನಿಂತರೆ ಎಷ್ಟೆಲ್ಲ ಮಾಡ್ಬೋದು. ನಾನು ಅವ್ರ ಬಗ್ಗೆ ವಿಡಿಯೋನೇ ಮಾಡಲ್ಲ, ಏನಾದರೂ ಒಂದು ವಿಷಯ ಇದ್ದರೆ ಹೇಳ್ತೀನಿ, ಬಿಟ್ಟರೆ ನಾನು ಯಾರನ್ನೂ ನೆಗೆಟಿವ್ ಮಾಡೋಕ್ಕಾಗಲ್ಲ. ಅದು ನೀವು ತಿಳ್ಕೊಂಡ್ರೆ ಅದು ನಿಮ್ಮ ಭ್ರಮೆ. ಅದಲ್ಲದೆ ಆಯಿತಾ ನೀನು ನಾಲ್ಕು ವಾರ ಐದು ವಾರದಲ್ಲಿ ಫಿನಾಲೆ ನಡೆಯುತ್ತೆ. ಆ ಐದು ವಾರದಲ್ಲಿ ಆಯಿತಾ ನೀನು ಎಷ್ಟು ಆಯಿತಾ ಈ ವಾರ ಎಲಿಮಿನೇಟ್ ಇಲ್ಲ ಅಂದ್ರೂ ಒಬ್ಬೊಬ್ಬರೇ ಒಬ್ಬರು ಹೋಗೋಕ್ಕೆ ಸ್ಟಾರ್ಟ್ ಆಗ್ತಾರೆ, ಡಬಲ್ ಎಲಿಮಿನೇಷನ್ ಇದೆ. ಆಮೇಲೆ ಆಟೋಮೆಟಿಕ್ಕಾಗಿ ನಮಗೆ ಗೇಮ್ ಕೂಡ ಟಫ್ ಆಗ್ತಾ ಹೋಗುತ್ತೆ. ಆವಾಗ ಯಾರ ಬಣ್ಣ ಏನು ಅನ್ನೋದು ಬಯಲಾಗ್ತಾ ಹೋಗುತ್ತೆ ಅಷ್ಟೇ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.